Welcome back to my channel. ಸ್ನೇಹಿತರೆ, ತುಂಬ ವಿಶೇಷವಾದ ಒಂದು ಅದ್ಭುತವಾದ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಮಂತ್ರ ಬಂದು ನಾವು ಪ್ರೀತಿಸಿದವರನ್ನು ಕಳ್ಕೊಂಡಾಗ ಮರಳಿ ಪಡೆಯೋದಕ್ಕೆ, ನಮ್ಮ ಪ್ರೀತಿಯನ್ನು ಮರಳಿ ಪಡೆಯೋದಕ್ಕೆ ಈ ಮಂತ್ರ ತುಂಬ ಕೆಲಸ ಮಾಡುತ್ತೆ. ಇದನ್ನು ದಿನಕ್ಕೆ ನೂರ ಎಂಟು ಬಾರಿ ನಾವು ಹೇಳ್ಕೊಳ್ಬೇಕಾಗುತ್ತೆ. ಆದರೆ ಈ ಮಂತ್ರನ ನೀವು ಹೇಳಬೇಕಾದ್ರೆ ತುಂಬ ಶ್ರದ್ಧಾಭಕ್ತಿಯಿಂದ, ತುಂಬ ಕಾನ್ಸಂಟ್ರೇಷನ್ ಇಟ್ಟು ಈ ಮಂತ್ರನ ಹೇಳ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ಹೇಳ್ಕೊಳ್ಳುವಾಗ, ಈ ಮಂತ್ರನ ನೀವು ಪಠಿಸುವ ಸಮಯದಲ್ಲಿ ಟಿ ವಿ ನೋಡ್ತಾ, ಬೇರೆ ಯಾರ ಹತ್ರನೋ ಮಾತಾಡ್ತಾ, ಈ ರೀತಿ ನಮ್ಮ ಮನಸ್ಸನ್ನು ಬೇರೆ ಕಡೆ ಬಿಟ್ಟು ನಾವು ಈ ಮಂತ್ರನ ಹೇಳಬಾರ್ದು ಯಾವುದೇ ಕಾರಣಕ್ಕೂ. ಫುಲ್ಲು ಕಾನ್ಸಂಟ್ರೇಷನ್ ಒಂದೇ ಕಡೆ ಇರಬೇಕು. ನೀವು ಆ ರೀತಿ ಆಗುತ್ತೆ ಅನ್ನೋದಾದರೆ ಈ ಮಂತ್ರನ ಮಾಡ್ಕೊಳ್ಬಹುದು, ಅಂದರೆ ಹೇಳ್ಕೊಳ್ಬಹುದು. ನೀವು ಬರಿತೀವಿ ಅಂದರೂ ಕೂಡ ಬರೆದು ಕೂಡ ಚಾಂಟ್ ಮಾಡಬಹುದು. ಯಾಕೆ ಅಂದರೆ ಈ ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ. ಲವರ್ಸ್ ಆಗಿರಬಹುದು, ಮದುವೆ ಆಗಿರುವವರು ಇರಬಹುದು, ಇಲ್ಲಾಂದರೆ ನಮಗೆ ಸಂಬಂಧ ಗಟ್ಟಿಯಾಗಿತ್ತು, ಕಾರಣಾಂತರಗಳಿಂದ ದೂರ ಆಗಿದ್ದೀವಿ ಅಂದರೆ, ಹಾಗೆ ಲವರ್ಸ್ ಏನೋ ಮಾತು ಮಾತಿಗೆ ಒಬ್ಬರನ್ನ ಕಂಡ್ರೆ ಒಬ್ರಿಗೆ ತುಂಬ ಬೆಟ್ಟದಷ್ಟು ಪ್ರೀತಿ ಇರುತ್ತೆ. ಆದರೆ ಏನೋ ಒಂದು ಮಾತಲ್ಲಿ ಇಬ್ಬರು ದೂರ ಆಗಿರ್ತಾರೆ. ಅವರೇ ಬಂದು ಮಾತಾಡಿಸ್ಲಿ ಅಂತಂದ್ಬಿಟ್ಟು ಒಬ್ಬರನ್ನ ಒಬ್ಬರು ಎದುರು ನೋಡ್ಕೊಂಡಿರ್ತಾರೆ. ಕಾಲ ಮುಂದೆ ಹೋಗಿರುತ್ತೆ, ಆದರೆ ಯಾರೊಬ್ಬರು ಮನಸ್ಸು ಮಾಡಿರಲ್ಲ ಮಾತಾಡೋದಕ್ಕೆ. ಮತ್ತೆ ನಿಮ್ಮ ಸಂಬಂಧನ ಕೂಡಿಸ್ಕೊಳ್ಳೋದಕ್ಕೆ ಸಾಕಷ್ಟು ಒಳ್ಳೆಯ ಮಂತ್ರ ಸ್ನೇಹಿತರೆ. ಈ ಮಂತ್ರನ ನೀವು ಯಾವ ದಿನನಾದರೂ ಪ್ರಾರಂಭ ಮಾಡಬಹುದು. ಇದಕ್ಕೆ ದಿನ ಸಮಯ ಅಂತ ಏನೂ ಇಲ್ಲ. ನೀವು ಈ ದಿನ ಯಾವ ಸಮಯದಲ್ಲಿ ಮಾಡ್ತೀರೋ ಅದೇ ಥರನೇ ನೆಕ್ಸ್ಟ್ ಡೇ ಕೂಡ ಮಾಡಬೇಕಾಗುತ್ತೆ. ಈ ಮಂತ್ರನ ಫಾರ್ಟಿ ಏಯ್ಟ್ ಡೇಸ್ ಕಂಪಲ್ಸರಿ ಮಾಡಬೇಕು. ನಾವು ಎಲ್ಲೂ ಸ್ಕಿಪ್ ಮಾಡಬಾರ್ದು. ನೀವೇನಾದರೂ ಈ ದಿನ ನಾವು ಚಾಂಟ್ ಮಾಡಿದ್ದೀವಿ ಅಂತಂದ್ಬಿಟ್ಟು ನಾಳೆ ಏನಾದರೂ ಮರ್ತು ಬಿಟ್ಟರೆ ಮತ್ತೆ ಅದು ಲೆಕ್ಕಕ್ಕೆ ಬರಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಯಾವಾಗಲೂ ನಾವು ನಾನ್ ವೆಜ್ ತಿಂದಿದ್ದೀವಿ, ಪೀರಿಯಡ್ಸ್ ಆಗಿದೆ, ಈ ಥರ ಏನಿದ್ರೂ ತೊಂದರೆ ಏನೂ ಇಲ್ಲ. ಯಾಕೆ ಅಂದರೆ ಇದನ್ನು ಕಂಟಿನ್ಯೂಸ್ ಆಗಿ ನಾವು ಎಲ್ಲೂ ಸ್ಕಿಪ್ ಮಾಡದೆ ಪಠಿಸುವಂತಹ ಮಂತ್ರ. ನಮ್ಮ ಪ್ರೀತಿಯನ್ನು ನಾವು ಮರಳಿ ಪಡೆಯೋದಕ್ಕೆ ಸಾಕಷ್ಟು ಜನ ಹೆಣ್ಮಕ್ಳೇ ಆಗಿರಬಹುದು, ಗಂಡು ಮಕ್ಕಳೇ ಆಗಿರಬಹುದು, ನನ್ನ ಹೆಂಡತಿ ಬಿಟ್ಟು ಹೋಗಿದ್ದಾಳೆ, ಈಗ ಎಷ್ಟೋ ನಾನು ಮನ ಒಲಿಸಿದ್ದೀನಿ, ಆದರೂ ಬರ್ತಾ ಇಲ್ಲ ಅಂತ ನೀವೇನಾದರೂ ಅಂದ್ಕೊಂಡಿದ್ರು, ಹಾಗೆ ನಮ್ಮ ಗಂಡ ನಮ್ಮ ಮನೆಗೆ ಮರಳಿ ಬಂದರೆ ಚೆನ್ನಾಗಿರುತ್ತೆ, ನಾವು ಮುಂದೆ ಒಳ್ಳೆ ರೀತಿಯಲ್ಲಿ ನಮ್ಮ ಮಕ್ಕಳನ್ನ ನೋಡಿಕೊಂಡು ನಮ್ಮ ಜೀವನನ ಉಜ್ವಲವಾಗಿಸ್ಕೊಳ್ತೀವಿ ಅಂತಂದ್ಬಿಟ್ಟು ಸಾಕಷ್ಟು ಜನ ಎದುರು ನೋಡ್ತಾ ಇರ್ತಾರೆ. ಹಾಗೆ ಲವರ್ಸು ಸ್ನೇಹಿತರೆ, ತುಂಬ ವಿಶೇಷವಾಗಿ ಪ್ರಾಮಾಣಿಕವಾಗಿ ನಾವು ಅವ್ರನ್ನ ಇಷ್ಟಪಟ್ಟಿದ್ದೀವಿ, ಆದ್ರೂ ನಮ್ಮ ಪ್ರೀತಿಯನ್ನು ಉಳಿಸ್ಕೊಳ್ಳೋದಕ್ಕಾಗಲಿಲ್ಲ, ಯಾಕೋ ಮಾತು ಬಂದು ಮತ್ತು ಇನ್ನೇನೋ ಆಗಿ ಈ ಥರ ನಮ್ಮ ಸಂಬಂಧ ಕೆಟ್ಟೋಯ್ತು. ಎಷ್ಟೋ ಕಾರಣಗಳಿರುತ್ತೆ. ಆ ಕಾರಣಗಳನ್ನೆಲ್ಲ ಬದಿಗಿಟ್ಟು ನಿಮ್ಮ ಮನಸ್ಸಿಗೆ ಅವರು ತುಂಬ ಹತ್ತಿರದವರು, ಅವರು ನಮಗೆ ಬೇಕು, ಮತ್ತು ನಾವು ಅವ್ರನ್ನ ಕಳ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ ಅಂತ ಏನಾದರೂ ನಿಮ್ಮ ಮನಸ್ಸಲ್ಲಿದ್ದರೆ ತಪ್ಪದೆ ನಮ್ಮ ಜೀವನದಲ್ಲಿ ಅವರು ತುಂಬ ಅಮೂಲ್ಯ, ತುಂಬ ಬೇಕಾಗಿರೋರು ಅಂತ ನಿಮಗೆ ತುಂಬ ಅನಿಸ್ತಾ ಇದ್ದರೆ ತಪ್ಪದೆ ನೀವು ಇದನ್ನ ಹೇಳ್ಕೊಳ್ಬೇಕಾಗುತ್ತೆ. ನೀವು ಪ್ರತಿನಿತ್ಯ ಚಾಂಟ್ ಮಾಡಿ, ದಿನಕ್ಕೆ ಒನ್ not eight times, ನೂರ ಎಂಟು ಬಾರಿ ಹೇಳ್ಕೊಳ್ಬೇಕು ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ನಲವತ್ತ ಎಂಟು ದಿನದವರೆಗೂ ನೀವು ಒಂದು ದಿನವೂ ಸ್ಕಿಪ್ ಮಾಡೋ ಹಾಗಿಲ್ಲ. ಸ್ಕಿಪ್ ಮಾಡಿದ್ರೆ ಅದು ಲೆಕ್ಕಕ್ಕೆ ಬರೋದಿಲ್ಲ, ಮತ್ತು ನಾವು ಮೊದಲಿಂದ ಪ್ರಾರಂಭ ಮಾಡಬೇಕು ಅನ್ನೋ ಥರ ಇರುತ್ತೆ. ಕಾನ್ಸಂಟ್ರೇಷನ್ ಇಡಬೇಕು, ಹಾಗೆ ಪ್ರತಿನಿತ್ಯ ಹೇಳ್ಕೊಳ್ಬೇಕು. ಆ ಹೇಳ್ಕೊಳ್ಳುವಾಗ ನಮಗೆ ಬೇರೆ ಕಡೆ ನಮ್ಮ ಮನಸ್ಸು ಇರಬಾರ್ದು. ಇದೆಲ್ಲ ನಮ್ಮ ಕೈಯಲ್ಲಿ ಸಾಧ್ಯ ಆಗುತ್ತೆ ಅನ್ನೋದಾದರೆ ತಪ್ಪದೇ ನೀವು ಇದನ್ನು ನಂಬಿಕೆ ಇಟ್ಟು ಒಂದು ಪ್ರಾಮಾಣಿಕವಾಗಿ ಪ್ರಯತ್ನಿಸಿ ನೋಡಿ. ಯಾಕೆ ಅಂದರೆ ಯಾವುದಾದ್ರೂ ನಾವು ಒಂದು ಪಡ್ಕೊಳ್ಬೇಕು ಅಂದರೆ ಅದಕ್ಕೆ ಡೆಡಿಕೇಶನ್ ಇರಬೇಕು ಅಷ್ಟೇ. ನಮ್ಮ ಪ್ರಯತ್ನದಲ್ಲಿ ಪ್ರಾಮಾಣಿಕತೆ ಇದೆ ಅನ್ನೋದಾದರೆ ತಪ್ಪದೇ ನಮಗೆ ಅದು ಸಿಕ್ಕೇ ಸಿಗುತ್ತೆ. ಅದಕ್ಕೋಸ್ಕರ ನಾನು ಹೇಳಿರೋ ರೀತಿಯಲ್ಲಿ ನೀವು ಮಾಡಿಕೊಂಡು ನೋಡಿ, ನಿಮ್ಮ ಯಾವುದೇ ಸಂಬಂಧದಲ್ಲಿ ಒಂದು ಪ್ರೀತಿ ಅದು ಮರಳಿ ಸಿಗುತ್ತೆ. ಇಷ್ಟೇ ಸರಳವಾಗಿ ಸ್ನೇಹಿತರೆ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಪ್ಪದೇ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.